ಜನಪ್ರಿಯ reality show Bigg Boss Kannada season 12ರ grand opening ಶುರುವಾಗುತ್ತೆ. ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಂತಹ ಟೈಮ್ ಬಂದಿದೆ. Kiccha Sudeep ನಿರೂಪಣೆಯ ಈ ಸೀಸನ್ ನಲ್ಲಿ ಹೊಸ ಸ್ಪರ್ಧಿಗಳು ಭಾಗಿಯಾಗ್ತಿದ್ದಾರೆ. ಅದರಲ್ಲಿ ಈಗ ಎರಡನೆಯ ಸ್ಪರ್ಧಿಯಾಗಿ ಹಿರಿಯ ನಟಿ ಮಂಜು ಭಾಷಿಣಿ ಅವರು ಅಧಿಕೃತವಾಗಿ ದೊಡ್ಡ ಮನೆಗೆ ಪ್ರವೇಶವನ್ನ ಪಡೆಯಲಿದ್ದಾರೆ. ಜೊತೆಗೆ ಧನುಷ್ ಗೌಡ, ಡಾಗ್ ಸತೀಶ್ ಕೂಡ ಬಿಗ್ ಬಾಸ್ ಮನೆಗೆ ಈಗ ಎಂಟ್ರಿ ಕೊಡ್ತಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಮಂಜು ಭಾಷಿಣಿ ಅವರು ಹೋಗ್ತಿದ್ದಾರೆ. ಇವರು ಕನ್ನಡ ಕಿರುತೆರೆಯೊಂದಿಗೆ ಆಳವಾದಂತಹ ನಂಟನ್ನ ಹೊಂದಿರುವಂತಹ ನಟಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಡ್ಡಿ ಬಂಗಾರಮ್ಮ ಎಂಬ ನೆಗೆಟಿವ್ ಶೇಡ್ ನಲ್ಲಿ ಇವರು ಪವರ್ಫುಲ್ ಅಭಿನಯವನ್ನ, ಪ್ರಭಾವಶಾಲಿ ನಟನೆಗೂ ಮೆಚ್ಚುಗೆಯನ್ನ ಗಳಿಸಿದ್ದಾರೆ. ಇದು ಮಾತ್ರವಲ್ಲವೇ ಸಿಲ್ಲಿಲಲ್ಲಿ ಎಂಬ ಹಾಸ್ಯ ಧಾರಾವಾಹಿಯಲ್ಲಿ ಸಮಾಜ ಸೇವಕಿ ಲಲಿತಾಂಬ ಪಾತ್ರದಲ್ಲಿ ಅವರು ತಮ್ಮ ನಿರ್ದಿಷ್ಟ ಶೈಲಿಯ ಅಭಿನಯದಿಂದ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಸದ್ಯ ಬಿಗ್ ಬಾಸ್ ಹೌಸ್ನಲ್ಲಿ ಬಡ್ಡಿ ಬಂಗಾರಮ್ಮ ಕದರ್ ತೋರಿಸ್ತಾರಾ ಅಥವಾ ಲಲಿತಾಂಬೆಯ ರೀತಿಯ ಸಮಾಜ ಸೇವೆಯ ಮನಸ್ಸು ಪ್ರದರ್ಶಿಸ್ತಾರಾ ಅನ್ನೋದು ಈಗ ಶೋ ಪ್ರೇಕ್ಷಕರಲ್ಲಿ ಭಾರಿ ಕುತೂಹಲವನ್ನ ಹುಟ್ಟಿಸಿದೆ. ಇನ್ನು ಧನುಷ್ ಗೌಡ ಗೀತಾ ಸೀರಿಯಲ್ ಮೂಲಕ ಫೇಮಸ್ ಆಗಿದ್ದಾರೆ. ನೂರು ಜನ್ಮಕ್ಕೂ ನಂತಹ ದೂರದರ್ಶನ ಧಾರಾವಾಹಿಗಳಲ್ಲಿ ಪಾತ್ರಗಳಿಗೆ ಧನುಷ್ ಗೌಡ ಅವರು ಹೆಸರುವಾಸಿಯಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ 12ರ ಹೊಸ ಮುಖಗಳಲ್ಲಿ ಒಬ್ರು. ಇತ್ತೀಚೆಗೆ ತಮ್ಮ ವೈವಾಹಿಕ ಜೀವನವನ್ನ ಆರಂಭಿಸಿದಂತಹ ಯುವ ನಟ ಈಗ ರಿಯಾಲಿಟಿ ಶೋನ ಸವಾಲುಗಳನ್ನ ಎದುರಿಸೋಕೆ, ಸ್ವೀಕರಿಸೋಕೆ ಸಿದ್ಧರಾಗಿದ್ದಾರೆ. ಅಲ್ಲಿ ಅವರ ತೆರೆಯ ಮೇಲಿನ ಮೋಡಿ ಮತ್ತು ನಿಜ ಜೀವನದ ವ್ಯಕ್ತಿತ್ವವನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇನ್ನು ಡಾಗ್ ಸತೀಶ್ ಯಾರಿಗೆ ತಾನೇ ಗೊತ್ತಿಲ್ಲ. ತಮ್ಮ ಉನ್ನತ ಮಟ್ಟದ ನಾಯಿ ಸಾಕಣೆ ವ್ಯವಹಾರಕ್ಕೆ ಹೆಸರುವಾಸಿಯಾಗಿದ್ರು. 20 ಕೋಟಿ ಮೌಲ್ಯದ ಅಪರೂಪದ ನಾಯಿಯನ್ನ ತಂದಿದ್ರು. ಪ್ರಪಂಚದಲ್ಲೇ ಯಾರ ಬಳಿ ಕೂಡ ಇಂತಹ ನಾಯಿ ಇರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು. ನಾಯಿಯ ಮೌಲ್ಯಮಾಪನ ಮತ್ತು ವಿಷಯ ರಚನೆಗೆ ಸಂಬಂಧಿಸಿದಂತಹ ಹಕ್ಕುಗಳ ಕುರಿತು ಅವರು ಈ ಹಿಂದೆ ಜಾರಿ ನಿರ್ದೇಶನಾಲಯದ ಅಂದ್ರೆ ಇಡೀ ವಿಚಾರಣೆಗೆ ಒಳಗಾಕಿದ್ರು. ಈಗ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಶೋನಲ್ಲಿ ಒಂದು ಕೋಟ್ ಅನ್ನ ಧರಿಸಿದ್ದಾರೆ. ಅದರ ಬೆಲೆ 25 ಲಕ್ಷ ರೂಪಾಯಿ ಅಂತೆ. ಎಸ್, ನೋಡಿದ್ರಲ್ಲ, ಬಿಗ್ ಬಾಸ್ ಕನ್ನಡ ಶೋನಲ್ಲಿ ಪ್ರತಿ ಸೀಸನ್ ನಲ್ಲಿ ನಟ ನಟಿಯರನ್ನ ಉತ್ಸಾಹದಿಂದ ಸ್ವಾಗತಿಸಲಾಗುತ್ತೆ. ಈ ಬಾರಿ ಕೂಡ ಆಕರ್ಷಣೀಯ ಅಂತೆ ಎಲ್ಲ ನಟ ನಟಿಯರು ಕೂಡ ಕೇಂದ್ರ ಬಿಂದುವಾಗಿದ್ದಾರೆ. Bigg Boss Kannada season 12 show September 28ರಂದು grand opening ಒಂದಿಗೆ ಆರಂಭವಾಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.